ಇವತ್ತಿಗೂ ಸಿಂಗಾಪುರದ ರಾಷ್ಟ್ರೀಯ ಚಿಹ್ನೆ ಸಿಂಹದ ತಲೆಯಾಗಿದೆ. ಅದೆಷ್ಟೋ ದೇಶಗಳು ಈ ವಿಶೇಷ ವ್ಯಾಪಾರಿ ಮಾರ್ಗ ಇರುವ ಪ್ರದೇಶವನ್ನು ನಿಯಂತ್ರಿಸಿದ್ರು. ಯಾಕಂದ್ರೆ ದೊಡ್ಡ ಲಾಭ ಇತ್ತು ಅಂತೆಲ್ಲ ಲೆಕ್ಕ ಹಾಕೊಂಡಿದ್ರು. ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಹನ್ನೊಂದರವರೆಗೆ ಪೋರ್ತುಗೀಸರು ಈ ಪ್ರದೇಶವನ್ನು ತಮ್ಮ ನಿಯಂತ್ರಣಕ್ಕಿಟ್ಕೊಂಡಿದ್ರು. ಆ ನಂತರ ಮಲಕ್ಕಾ ಸ್ಟ್ರೇಟ್ ಪ್ರದೇಶದಲ್ಲಿ ಹಲವಾರು ಸಣ್ಣ ಸಣ್ಣ ಸೀಪೋರ್ಟ್ಗಳನ್ನು ನಿರ್ಮಿಸಿದ್ರು. ಸೀಪೋರ್ಟ್ ನಿರ್ಮಾಣದಿಂದ ಹಡಗುಗಳು ನಿಲ್ಲಿಸುವ ಸ್ಥಳ, ನಿರ್ವಹಣೆ ಅಥವಾ ರಿಪೇರಿ ಉದ್ಯೋಗ ಅಲ್ಲಿ ಶುರುವಾಯಿತು. ವ್ಯಾಪಾರ ವ್ಯವಸ್ಥೆ ಹೆಚ್ಚಾಗ್ಲಿಕ್ಕೆ ಶುರುವಾಯಿತು. ಈ ಎಲ್ಲದರಿಂದ ಪ್ರದೇಶದ ವ್ಯಾಪಾರ ವ್ಯವಸ್ಥೆ ಉತ್ತಮವಾಯಿತು, ಅಭಿವೃದ್ಧಿ ಆಗ್ಲಿಕ್ಕೆ ಶುರುವಾಯಿತು. ಇದನ್ನೆಲ್ಲ ಕಂಡು ಡಚ್ ಕಂಪನಿಗಳಿಗೆ ತುಂಬಾ ಕಷ್ಟ ಆಯಿತು. ಹದಿನಾರುನೂರ ಮೂರರಲ್ಲಿ ಡಚ್ ಮತ್ತು ಪೋರ್ಚುಗೀಸರ ನಡುವೆ ಯುದ್ಧ ನಡೀತು. ಡಚ್ ಬಲಿಶಾಲಿಯಾಗಿದ್ರು. ಅಂತಿಮವಾಗಿ ಮಲಕ್ಕಾ ಸ್ಟ್ರೇಟ್ ಅವರ ನಿಯಂತ್ರಣಕ್ಕೆ ಬಂತು. ಈ ಪ್ರದೇಶದ ನಿಯಂತ್ರಣಕ್ಕೋಸ್ಕರ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಭಾರತವನ್ನು ಆಳುತ್ತಿದ್ದಾಗ ದಕ್ಷಿಣ ಏಷ್ಯಾದಲ್ಲಿಯೂ ವ್ಯಾಪಾರ ಮಾಡುತ್ತಿದ್ರು. ಅದಕ್ಕೆ ಈ ಮಾರ್ಗವನ್ನು ನಿಯಂತ್ರಿಸಲು ಪ್ರಯತ್ನ ಮಾಡಿದ್ರು. ಜನವರಿ ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷ್ ಅಧಿಕಾರಿಯಾಗಿರುವ ಥಾಮಸ್ ಅವರನ್ನು ಸ್ಟ್ರೇಟ್ ಆಫ್ ಮಲಕ್ಕಾದ ಈ ಪ್ರದೇಶಕ್ಕೆ ಕಳಿಸಲಾಯಿತು. ಆ ಸಮಯದಲ್ಲಿ ಸಿಂಗಾಪುರವನ್ನು ಜೋಹರ್ ಸುಲ್ತಾನ್ ನಿಯಂತ್ರಿಸುತ್ತಿದ್ರು. ಫೆಬ್ರವರಿ ಆರು ಹದಿನೆಂಟುನೂರ ಹತ್ತೊಂಬತ್ತರಂದು ಬ್ರಿಟಿಷ್ ಮತ್ತು ಜೋಹರ್ ಸುಲ್ತಾನರ ಮಧ್ಯೆ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಈ ಒಪ್ಪಂದದ ಪ್ರಕಾರ ಎಂಟು ಸಾವಿರ ಸ್ಪ್ಯಾನಿಷ್ ಡಾಲರ್ಗಳನ್ನು ಬ್ರಿಟಿಷರು ಸುಲ್ತಾನಿಗೆ ಕೊಟ್ಟರು. ಸಿಂಗಾಪುರ ಪ್ರದೇಶವು ಬ್ರಿಟಿಷರ ನಿಯಂತ್ರಣಕ್ಕೆ ಬಂತು. ಆ ನಂತರ ಬ್ರಿಟಿಷರು ಸಿಂಗಾಪುರವನ್ನು ನಿರ್ವಹಿಸಿದ್ರು, ಕಂಟ್ರೋಲ್ ಮಾಡಿದ್ರು.